ಕಾರಜೋಳ ಜೋಡೆತ್ತಿನ ಜನರಲ್ ಮೈದಾನ ಇಪ್ಪತ್ತು ಸಾವಿರ ರೂಪಾಯಿ ಮೈದಾನ ನೋಡ್ರಿ ಇದು. ಯಾವ್ಯಾವ ಎತ್ತ ಯಾವ್ಯಾವ ಎತ್ತಿನ ಜೋಡ ಮುಯ್ ಆಗ್ಯಾವ, ಯಾರ್ಯಾರು ಗಾಡಿ ಹೊಡಿತಾರೆ, ಯಾವ ಗಾಡಿ ನಂಬರ್ ಹಾಕತ್ತೇಳಿ ಪೂರ್ತಿ ಕೊನೆವರೆಗೂ ನೋಡ್ರಿ, ಗೊತ್ತಾಗತ್ತೆ. ಎತ್ತುಗಳು
ಇದ ಸಂಗೋನ ಮಮದಾಪುರ್ನ, ಅದು ಪಾಂಡವನ ಕಾರಜೋಳ.
ಒಂದು ಸಂಗೋನ ಮಮದಾಪುರ ಅವ್ರದ್ದು, ಪಾಂಡು ಕಾರಜೋಳ ಅವ್ರದ್ದು. ಗಾಡಿ ವಾಹನ ಯಾರ್ದಾರ ಇದಕ್ಕೆ?
ಮಚ್ಚೋಣ ಸಂಗ.
ಮಚ್ಚೋಣ ಮತ್ತು ಸಂಗೋಣ. ಹಾಂ ಹಾಂ ಏನು ಎತ್ತುಗಳ ಹೆಸರು?
ಅದು ನಾಗ್ಯಾನ ಇದ್ರ ಹೆಸರು.
ನಾಗ್ಯ. ಇದನ್ನು ನಾಗ್ಯಾನೆ, ನಾಗ್ಯ ಮತ್ತು ನಾಗ್ಯ ನೋಡ್ರಿ. ಇದು ಮಮದಾಪುರ ನಾಗ್ಯ, ಅದು ಕಾರಜೋಳ ನಾಗ್ಯ. ಕುಮ್ಮಟ್ಗಿ ಶೇಖಪ್ಪಾಕರ್ ಸ್ವತಃ ಜೋಡ ನೋಡ್ರಿ ಇದು. ಹರ್ನ್ಯಾ ಆಚ ಕಡೆದೊಂದು ಬೈಜ ಇದ್ದಿರ್ಬೇಕ್ರಿ. ಇದು ಗಾಡಿ ವಾನ್ ಗಾಡಿ ಯಾರು ಹೊಡಿತಾರ್ರಿ ಕಕ್ಕ ಇದ್ರದ್ದು? ಹನುಮಂತ ಕಾರಜೋಳ ರೀ. ಕಾರಜೋಳ ಹನುಮಂತನ ಅದಾರ ನೋಡ್ರಿ ಗಾಡಿ ವಾಹನ. ಮತ್ತು ಹಿಂದೆ ಅದೇ ಎತ್ತಿನವ್ರಿ ಮಾಂತೋಣ ಅದಾರ. ಸ್ವತಃ ಜೋಡ್ನ ನೋಡ್ರಿ ಇವು. ಯಾವ ಊರ್ದ್ರಿ ಎತ್ಕೊಳ್ರಿ ಅಣ್ಣ? ಕಾಕನ್ ಹಬ್ಬ್ಯಾಳ ಕಾಕನ್ಕಿದ್ರೆ. ಯಾರು ಹೊಡಿತಾರಿ ಗಾಡಿ? ರತ್ನಾಪುರ ಪಪ್ಪು. ಹಾಂ ಹಾಂ ಏನು ರೀ ಎತ್ಗಳ ಹೆಸರ? ನಾಗೆ ಅದು ರೀ ಚಬೆ. ಏನು ರೀ ಮಾಲಕ್ರ ಹೆಸರು? ಕಲ್ಮೇಶ್. ಇದ್ರದ್ದು ರೀ ಅಬ್ಬ್ಯಾಳ ಗೋಪಿ. ಮೊದಲು ಎಲ್ರಿ ಹೊಡ್ಯಾವನ್ರಿ ಜೋಡ್ನ? ಇದೇ ಹೊಸ ಜೋಡ್ನ. ಹಾಂ ಹಾಂ ಯಾವ ಊರ್ದ್ರಿ ಎತ್ಕೊಡ್ರಿ ಅಣ್ಣ ಇವು? ಎರಡು ಬಿಜಾಪುರದ್ರಿ? ಒಬ್ಬರೇ ಮಾಲಕ್ರದೇನ್ರಿ? ಏನು ರೀ ಮಾಲಕ್ರ ಹೆಸರು? ಗಂಗೋಣ್ಣ ಶಾಪೇಟಿ. ಒಬ್ಬರೇ ಮಾಲಕರು ಸ್ವತಃ ಜೋಡ್ನ ಆತ್ ನೋಡ್ರಿ. ಗಾಡಿ ಯಾರು ಹೊಡಿತಾರ ಇದನ್ನ? ಹತ್ತಲಟ್ಟಿ ಶಿವಾನಂದ ಅವ್ರು ಹೊಡಿತಾರತ್ ನೋಡ್ರಿ. ಮೊದಲು ಹೊಡ್ಯಾವ್ರಿ ಎಲ್ರಿ ಇವು ಜೋಡ್ನ? ಯಾವ ಊರಿಗೆ ಹೊಡ್ಯಾವ್ರಿ? ತೊಗಲ್ ತೊಗಲ್ಬಾಗಿ ಬೆಳ್ಳುಬ್ಬಿಗೆ ಹೊಡ್ಯಾವತ್ ನೋಡ್ರಿ ಇವು ಜೋಡ್ನ. ಇವತ್ತು ಕಾರಜೋಳ ಬಂದಾವು. ಯಾವ್ದ್ರಿ ಶಿವಣ್ಣ ಇವು ಎತ್ಗಳು? ಯಾವ್ದ್ರಿ? ಉಪ್ಪಲ್ದೇನೆ ಎರಡು ರೀ?
ಹಾ ರೀ, ಅದ ಮಮದಾಪುರದ್ರಿ, ಇದು ಉಪ್ಪಲಿ.
ಮಮದಾಪುರ ಒಂದು ಉಪ್ಪಲ್ದೇನೆ. ಯಾರು ಹೊಡಿತಾರೆ ಗಾಡಿ ನೀವು ರೀ? ಶಿವಣ್ಣ ಉಪ್ಪಲ್ದೇನವ್ರು ಗಾಡಿ ವಾಹನದಾರ ರೀ. ಒಂದು ಮಮದಾಪುರದು, ಒಂದು ಉಪ್ಪಲ್ದೇನ ಆತತ್ತ. ಏನ್ರಿ ಮಾಲಕ್ರ ಹೆಸರು ಎತ್ಕೊಳದ್ರಿ?
ಅದ ಗಿರ್ಮಾಲ್ ಮಮದಾಪುರ ರೀ, ಇದು ಸುರೇಶ್ ಸಂಕನಾಳ್.
ಗಿರ್ಮಲ್ ಮಮದಾಪುರ, ಸುರೇಶ್ ಸಂಕನಾಳತ್ ನೋಡ್ರಿ. ಹೊಡ್ಯಾವಣ ಮೊದಲು ಎಲ್ರಿ ಅವು ಜೋಡಿ? ಎಲ್ಲಿ ಹೊಡಿಲಿದೆ ಫಸ್ಟ್ ಅವ್ರುಗಳು ಹೇಳ್ರಿ. ಇದೊಂದು ಹೋರಿ.
ಇಲ್ಲ ಹಾಯಲ್ಲ ಹಿಡ್ಕೊ ಹಾಯಲ್ಲ ಹಾಯ ಹಿಡ್ಕೊ ಏನು
ಯಾವ ಊರ್ದ್ರಿ ಎತ್ಗಳು ಇವು?
ಎರಡು.
ಎರಡು ಕುಮ್ಮಟ್ಗಿವ್ರಿ. ಏನ್ರಿ ಎತ್ಗಳ ಹೆಸ್ರ?
ಇದು ಇದ್ರ ಹೆಸರು ರಾಜ ರೀ.
ರಾಜ ರೀ. ಇದ್ರ ಹೆಸರು ಬೈಜಾರಿ. ಗಾಡಿ ಯಾರ್ಯಾರು ಹೊಡಿತೀರಿ?
ಗಾಡಿ ಸಿದ್ದು ಅಣ್ಣ ರೀ.
ಹಾಂ ರೀ. ಕಡ್ಲೆಮಟ್ಟಿ ಮುದುಕಣ್ಣ, ಹರ್ನಾಳ ಸಿದ್ದು ಕಾಕ ಹೊಡಿತಾರ್ರಿ ಗಾಡಿ ವಾಹನ. ಇವು ಕುಮ್ಮಟ್ಗಿ ಜೋಡ್ನ ನೋಡ್ರಿ. ನೋಡ್ರಿ ಗಾಡಿಗಳೆಲ್ಲ ನೋಡಿ.
ಗಾಡಿಗಳೆಲ್ಲ ಹೋಗಿ ಹಾಕ್ಯಾರ ನೋಡ್ರಿ. ಗಾಡಿ ಬರತ್ತದ, ಸ್ಲೋ ಮಾಡ್ಲೇ ದೂರ. ಹಾ ಬೈ ಗಾಡಿ ನೋಡ್ರಿ. ಈ ಕಡೆ ಕಾರಜೋಳ ಹನುಮಂತನ ಮತ್ತು ಮಚ್ಚೋನ ಮಚ್ಚೋನ ಏಕೇಕ ಕಾರಜೋಳ ಹನುಮಂತನ ದೋಣಕ್ ಅದಾರ ನೋಡ್ರಿ ಗಾಡಿಗೆ. ಸ್ಲೋ ಮಾಡೋಲೆ, ಅವರ ಏರ್ಬೇಕಾದ್ರೆ ಲೇಟ್ ಹಾಕಾವ ಗಾಡಿಗಳು ಸಚ್ಚು. ಮಚ್ಚೋನ ಏಕೇಕ ಅದಾರ್ರಿ. ಆ ಕಾರಜೋಳ ಹನುಮಂತನ ದೋಣಕ್ಕ ಜಗಪ್ಪ ಜೋಡ್ನ ಅದಾವ ಮುಂದ. ಅದ್ರ ಹಿಂದ ಶಿವಾನಂದ ಅತ್ತಾಲಟ್ಟಿ ಅವ್ರ ಗಾಡಿ ಅದ ನೋಡ್ರಿ. ಮಾಡೇನ್ ಮಾಡೇನ್ ಸ್ಲೋ ಮಾಡ ಸ್ಲೋ ಮಾಡ. ಮಚ್ಚೋನ್ನ ಸಂಗೋನ ಅದಾರ ನೋಡ್ರಿ ಗಾಡಿಗೆ. ಇಬ್ರು ಹಿಂದ ಕೇಸರಿ ಗಾಡಿ ವಾನ್ರು. ಮಚ್ಚೋನ ಹಗ್ಗ ಮಾಡತ್ತಾರ, ಹಿಂದ ಸಂಗೋನ ಮಮದಾಪುರ ಅವ್ರು ಬೆತ್ತ ಮಾಡತ್ತಾರ. ಗಾಡಿ ಚಲೋ ಓಡಾತಾವ, ಹಿಂದಿನ ಗಾಡಿಗಳು ಅದಾವ. ಇಳ್ಕಂಡಿ ಗಾಡಿ ಬತ್ ನೋಡ್ರಿ.
ಗಾಡಿಗಳು ಹಿಂದ ಮುಂದ ಹಿಂದ ಮುಂದ ಓಡಾಡತ್ತಾವ್ರಿ. ಬಚ್ಚೋನಾರ್ ಗಾಡಿ ಏಕಕ್ಕದ ದೋನಕ್ ಹನುಮಂತನ ಕಾರಜೋಳ ಅವ್ರು ಹೊಡ್ಯಾತಾರ್ರಿ. ಕುಮ್ಮಟ್ಗಿ ಸ್ವತಃ ಜೋಡ್ನ ಅದ ನೋಡ್ರಿ ಅವು. ಅದ್ರ ಮಗ್ಲ ಹರ್ನಾಳ್ ಸಿದ್ದು ಮತ್ತೆ ಕುಮ್ಮಟ್ಗಿ ಅದಾವ ನೋಡ್ರಿ ಅವು ಹಿಂದಿಂದು. ಕಾಸು ಮತ್ತೆ ಹಾ ಎಲ್ಲ ದಾರಿ ಗಾಡಿಗಳು ಬಂದು ಮೂಲಿ ಕಾರ್ನಿಗೆ ಕುಳತ್ತಾವು. ಹಾ ಕರಿವಿಂಗ್ದಾಗ ಬಿದ್ದು ನೋಡ್ರಿ ಗಾಡಿ ಮೇನ್ ರೋಡಿಗೆ ಕುಡ್ದು ಗಾಡಿಗಳೆಲ್ಲ ಮೇನ್ ರೋಡಿಗೆ ಬಂದು ನೋಡ್ರಿ. ಎಲ್ಲ ಈಗ ಚಿದ್ರ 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 ಹಾಕಾವ ನೋಡ್ರಿ ಗಾಡಿ. ಇನ್ನು ಹೊರಗೆ ಹಿಡಿತಾರ ಗಾಡಿಗಳೆಲ್ಲ. ನಾಗ್ಯಾ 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 ನೋಡ್ರಿ ಎರಡು ಎತ್ತು. ಒಂದು ಮಮದಾಪುರ ಸಂಗೋನಾರ್ ನಾಗೆ ಅತ್ತ, ಈಚೆ ಕಡೆದು ಕಾರಜೋಳ ಪಾಂಡವನಾರ ನಾಗೆ ಅತ್ತ. ಗಾಡಿ ಚಲೋ ಓಡಾತಾವ ನೋಡ್ರಿ. ಗಾಡಿಗಳು ಬರಾತಾವ ನೋಡ್ರಿ. ಈ ಕಡೆ ಸೈಡಿಗೆ ಹಿಡ್ದ ನೋಡ್ರಿ ಉಪ್ಪಲ್ದಿನಿ ಶಿವಣ್ಣ ಕೆಂಪು ವರ್ಣೇಶ್ ಎತ್ತ, ಬಚ್ಚೋಣ್ಣ ಸಂಗೋಣ್ಣ ಹೆವಿ ಡ್ರೈವರ್ ಹಿಂದ್ ಕೇಸರಿ ಗಾಡಿ ವಾನ್ರು ಇಬ್ರು ಕೂಡ. ಗೋ ಟಾಕಿ ಬಂದೇನೋ ಎಣ್ಣೆ ಹೊಳಸ್ತಾರ.
ಏ ಬೈ ಬರ್ತಿ ಬಂದಿ by. U K race vlogs vlogs vlogs. ಗಾಡಿ ಭಾಳ ಚಲೋ ಓಡಾತ ನೋಡ್ರಿ ಒಟ್ಟು ಗಾಡಿಗಳು. ನೋಡ್ರಕ್ಕ ಏನದ ಬಣ್ಣ ಬಣ್ಣಕ್ಕೆ ಹೋದ್ವು ನೋಡ್ರಿ ಗಾಡಿಗಳೆಲ್ಲ. ಹೊಳ ಸರಿ ಎಲ್ಲಿ ಎಲ್ಲಿ ಹೊಳಸಾವ ಗಪ್ ಸೊಕಾಸ್ವಾನಿ. ಸ್ಲೋ ಮಾಡಿ ಗಾಡಿ, ಸ್ಲೋ ಮಾಡಿ ಸ್ಲೋ ಮಾಡಿ. ಬಣ್ಣ ಬಂದಾವ ನೋಡ್ರಿ ಗಾಡಿಗಳೆಲ್ಲ. ಏ ಸೈಕಲ್ ನೋಡ್ರಿ ಭಾಳ ಅದಾರಿ ಅವ್ರು. ಮಚ್ಚು ಅಣ್ಣವ್ರು ಹೇಗೆ ಗುಡ್ಸಾತಾರ, ದೋನಕ್ ಹನುಮಂತನ ಕಾರಜೋಳ ಓಡ್ಸಾತಾರ ನೋಡ್ರಿ. ಸೈಡ್ ಹಿಡಿಯೋ ಪ್ರಯತ್ನ ಕೂಡ ಮಾಡತ್ತಾರ, ಸೈಡ್ ಹಿಡಿಯತ್ತಾರ. ಸ್ವಲ್ಪ ಅಣ್ಣ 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 ಕೇಳ್ಬ ಸ್ವಲ್ಪ. ಗಾಡಿಗಳು ಓಡ್ಸಾಡ್ತಾರ ನೋಡ್ರಿ ಎರಡು ಎರಡು ಗಾಡಿ ಭಾಳ ಚಲೋ ಓಡಾತಾವ ನೋಡ್ರಿ. ಹನುಮಂತನಾರು ಬಟ್ಟಿ ಬಿಟ್ರ ಗಾಡಿ. ಸ್ಲೋ. ಹನುಮಂತನಾರ್ ಗಾಡಿ ಮತ್ ಮಚ್ಚು ಅಣ್ಣಾರ್ ಗಾಡಿ ಭಾಳ ಚಲೋ ಓಡಾತಾವ ನೋಡ್ರಿ ಎರಡು.
ಗಾಡಿಗಳು. ಚಾರ್ನೂರ್ದಾಗ ಗಾಡಿ ಕೂಡ ಬರೋಕಿನ ಮೊದಲೇ ಸೇರ್ಬೇಕು ನಾವು. ಗಾಡಿ ಬಂದು ನೋಡ್ರಿ, ಗಾಡಿಗಳು ಒಳಗೆ ಸೇರ್ದು ಊರಾಗ ಸ ಹತ್ತು ರಸ್ತಾ ಬರ್ತದೇನ ಏನು ಹತ್ತು ರಸ್ತಾ ಬರ್ತದ ನೋಡ್ರಿ. ಎಲ್ಲ ಎರಡು ಗಾಡಿಗಳು ಹಿಂದ ಮುಂದಾನೆ ಅದಾವು. ಮಚ್ಚು ಅನ್ನಾರ್ ಗಾಡಿ ಏಕದ, ಹಿಂದ ಕಾರಜೋಳ ಹನುಮಂತನಾರ್ ಗಾಡಿ ದೊಣಕದ. ಗಾಡಿಗಳು ಎರಡು ಕನಿಪಿನಿ ಕನಿಪಿನಿ ಓಡಾತಾವ ನೋಡ್ರಿ. ಹುಟ್ರು ಹಿಂದ ಕೇಸರಿ ಗಾಡಿ ವಾನ್ ಮಚ್ಚು ಅಣ್ಣ ಮತ್ತು ಸಂಗು ಅಣ್ಣ ಒಂದೇ ಗಾಡಿಗೆ ಅದಾರ ಇಬ್ರು, ಡಬಲ್ ಡ್ರೈವರ್. ಆಚೆ ಕಡೆ ಗಾಡಿಗೆ ಬಂದ್ಬಿಟ್ಟು ಹಾ ಹಾ ಆಚೆ ಕಡೆ ಗಾಡಿಗೆ ಬಂದ್ಬಿಟ್ಟು ಹನುಮಂತಣ್ಣ ಕಾರಜೋಳ ಇದೇ ಊರ್ದವ್ರು, ಅವ್ರ ಊರ್ ಮೈದಾನ. ಅವು ಎತ್ಗಳು ಬಂದ್ಬಿಟ್ಟು ಶೇಖಪ್ ಕಾಕಾರ ಸ್ವತಃ ಜೋಡ್ನ ನೋಡ್ರಿ. ಗಾಡಿ ಬೆನ್ನ ಬೆನ್ನನೇ ಅದಾವ, ಹಿಂದೆ ಅದ ಗಾಡಿ. ಗಾಡಿ ಚಲೋ ಓಡಾತದ ನೋಡ್ರಿ. ಹನುಮಂತಣ್ಣ ಸೈಡ್ ಹಿಡಿಬೇಕಂತ ಮಾಡತ್ತಾರ, ಎತ್ತ ಹೊಂಡೆ ಬರೋಲ್ಲ ಯಾವ ನೋಡಿ. ಹಾಗೆ ಗಾಡಿ ಭಾಳ ಚಲೋ ಓಡಾತ ನೋಡ್ರಿ ಎರಡು ಗಾಡಿಗಳು. ಹಿಂದ ಮುಂದ ಹಿಂದ ಮುಂದ ಹಿಂದ ಮುಂದ ನೋಡ್ರಿ. ಏ ಕೆಡುತ್ತಾರೆ ನೋಡಿ ಅವ್ರು ಸೈಕಲ್ ಮಾಡ್ರದವನ್ನ ಪರ್ಸನ್ ಪಾಪ.
ಅದು ಓಟ ಅದ ಹಿಂದಿನ ಗಾಡಿ ಕೂಡ.
ಹಿಂದಿನ ಗಾಡಿ ಈ ಗಾಡಿ ಭಾಳ ಚಲೋ ಓಡಾತಾವ ನೋಡ್ರಿ. ಗಾಡಿ ಹೊಡಿಯೋ ಪ್ರಯತ್ನ ಮಾಡತ್ತ ಸಲ ಸರಿ ಸರ್. ಗಾಡಿ ಬಂದು ನೋಡ್ರಿ ಎರಡು ಗಾಡಿಗಳು. ಹನುಮಂತನ ಕಾರಜೋಳವ್ರ ಗಾಡಿ ಹೊಡೆದ ಏಕಕ್ಕೆ ಬಿತ್ತು ನೋಡ್ರಿ. ಸ್ವತಃ ಜೋನ ಶೇಖಪ್ ಕಾಕರ್ ಸ್ವತಃ ಜೋನ ನೋಡ್ರಿ ಇವು. ಶೇಖಪ್ ಕಾಕರ್ ಸ್ವತಃ ಜೋಡ್ನ ಏಕಕ್ಕೆ ಬಿತ್ತದ ನೋಡ್ರಿ. ಗಾಡಿ ವಾಹನ ಹನುಮಂತನ ಕಾರಜೋಳ ಅಂತ ಮಾಂತು ತೇಲಿ ಮಾಂತು ಅವ್ರು ನೋಡ್ರಿ. ಎತ್ಗಳು ಮಾಲಕ್ರಿ ಅವ್ರು ಹಿಂದಿನವ್ರು.
ತವರ ಇರ್ಸಾತಾವ ನೋಡ್ರಿ, ತವರಾಕ್ ಬತ್ ಗಾಡಿ. ಸಂಗೋನನ್ ಗಾಡಿ ಮುದುಕಿ ಹಿಡಿತು ಹಾರ್ಗಲ್ ತೊಗೊಂಡು. ಸ್ಲೋ ಮಾಡಿ ಸ್ಲೋ ಮಾಡಿ ಗಾಡಿ ದೂರ. ಹನುಮಂತನ ಕಾರಜೋಳವ್ರ ಗಾಡಿ ನೋಡ್ರಿ, ಗಾಡಿ ಭಾಳ ಚಲೋ ಓಡಾತದ ಇದು ನೋಡಿ. ಹಿಂದಿನ ಗಾಡಿನೂ ಚಲೋ ಅದ ನೋಡ್ರಿ. ಹಾ ಸದಾ ಜೋನ ಹಿಂದಿಂದ ಕುಮಟಗಿದ ಗಾಡಿ ಅದ್ನು ಕರಿಯಪ್ಪನ್ನಾರ್ ಗಾಡಿ ನೋಡ್ರಿ. ಹಿಂದಿಂದ ಕುಮಟಗಿ ಕರಿಯಪ್ಪನ್ನಾರ್ ಗಾಡಿ. ಅದು ಗಾಡಿ ವಾಹನ ಹರ್ನಾಳ್ ಸಿದ್ದು ಮತ್ತೆ ಅವರು ಹಳಿ ಡ್ರೈವರ್ ಹರ್ನಾಳ್ ಸಿದ್ದು ಮತ್ತೆ ಗಾಡಿ ವಾಹನ ಅದಾರ. ಅದಕ್ಕೆ ಇದು ಕುಮಟಗಿ ಎರಡು ಏಕರ್ ಗಾಡಿನೂ ಕುಮಟಗಿ ಇದೆ, ದೋನೂರ್ ಗಾಡಿನೂ ಕುಮಟಗಿ ಇದೆ ನೋಡ್ರಿ. ಸದ್ಯ ಆ ಕಡೆ ಎಲ್ರ ಸೈಡ್ ಹಾಕ್ಬಿಡು ಒಂದ್ ಸವಲಿ. ಅಲ್ಲಿ ಮುಂದೆ ಅಲ್ಲಿ ಆ ಕಡೆ ನೋಡಿ ಹೇಳ್ತೀನಿ. ಈ ಮಗಲ್ ನೋಡಿ, ಈ ಮಗಲ್ ಈ ಮಗಲ್ ನೋಡಿ ಗಾಡಿ ಅವ್ರ ಆ ಕಡೆ ಹೋದ್ರು. ಇದೇ ಸೈಡ್ ಹಾಕ್ಲಿ, ಫೋಟೋ ಹೊಡಿಯೋಣ ಆಗೈತೆ. ಹಾ ಸೈಡ್ ಹಾಕ್. ಏಕ ಏಕ ಗಾಡಿ ಕುಮಟಗಿ ಶೆಕಪ್ ಕಾಕರ್ ಸ್ವತಃ ಜೋಡಣ ಅದು ನೋಡ್ರಿ. ಗಾಡಿ ವಾಹನ ಹನುಮಂತನ್ನ ಕಾರಜೋಳ ದೋನಕ್ಕ ಕುಮಟಗಿ ಗಾಡಿ. ತೇನಕ್ಕೆ ಯಾವ್ದು ಬರ್ತದ ನೋಡೋಣ ಅಂತ ಹೇಳಿ. ತೀನರ್ ಗಾಡಿಗಳು ಬರತ್ತಾವ ನೋಡ್ರಿ ಇಲ್ಲಿ. ತೀನರ್ ಗಾಡಿಗಳು ತೀನರ್ ಗಾಡಿ ನೋಡ್ರಿ. ತೇನ ಈಚೆ ಕಡೆ ಗಾಡಿ ಯಾವ ಊರ್ದು ಎತ್ಗಳು? ಎಷ್ಟು ನಂಬರ್ ಅದಾವಣ ಇವು? ಒನ್ ನಂಬರ್ ಆಗ್ಯಾವ್ರಿ. ಯಾವ ಊರ್ದ್ರಿ ಎತ್ಗಳು? ಯಾರು? ಶೇಖಪ್ಪ ಕುಮಟೆ ಅವ್ರು ಸ್ವತಃ ಜೋಡ್ನ ನೋಡ್ರಿ. ಇದು ಗಾಡಿವಾನ್ ಹನುಮಂತನ ಕಾರಜೋಳ ಮತ್ತು ಮಾಂತು ತೆಲಿ ಎತ್ತಿನ ಮಾಲಕರು. ಪ್ರಥಮ ಸ್ಥಾನ ಆಗ್ಯಾವ ನೋಡ್ರಿ ಕಾರಜೋಳದಾಗ ಇಪ್ಪತ್ತು ಸಾವಿರ ರೂಪಾಯಿ ಮೈದಾನ ಪ್ರಥಮ ಸ್ಥಾನ ಆಗ್ಯಾವ್ರಿ. ಯಾವ್ದು ಎತ್ಗಳು ಎಷ್ಟು ನಂಬರ್ ಅದಾವ್ರಿ ಕಾಕ ಇವು?
ಕುಮಟಿಗೆ ಅಣ್ಣ ಎರಡು ನಂಬರ್ ಅದು.
ಯಾರ್ಯಾರ್ರಿ ಮಾಲಕರ ಹೆಸರ?
ಈ ರವಿ ಅಣ್ಣ ಅಂದ್ರೆ ಅದು ಮುದ್ಕೋಣ ನಾವು.
ಮುದುಕು ಅಣ್ಣ ಕಡ್ಲಿಮಟ್ಟಿ, ರವಿ ಅಣ್ಣ ಅವ್ರದ್ದು ನೋಡ್ರಿ. ರವಿ ಅಣ್ಣ ಸಾರವಾಡ ಎರಡು ನಂಬರ್ ಆಗ್ಯಾವ್ರಿ ಕಾರಜೋಳ ಇಪ್ಪತ್ತು ಸಾವಿರ ಜನರಲ್ ಮೈದಾನದಾಗ. ಗಾಡಿ ಯಾರು ಹೊಡೆದ್ರಿ ಇದನ್ನ?
ಸಿದ್ದು ಹರ್ನಾಳ್.
ಹರ್ನಾಳ್ ಸಿದ್ದು ಮತ್ತು ಮುದುಕು ಕಡ್ಲಿಮಟ್ಟಿ ಹೊಡೆದಾರತ್ ನೋಡ್ರಿ. ಯಾವ್ದನ ಎಷ್ಟು ನಂಬರ್ ಅದು? ಅಬ್ಬ್ಯಾಳ ಮತ್ತು ತೊಣಸ್ಯಾಳದ. ಗಾಡಿ ವಾಹನ ಯಾರ್ಯಾರು ಇದ್ರಿ? ಪಪ್ಪಣ್ಣ ಮತ್ತು ರೀ ಮೂರು ನಂಬರ್ ಆಗ್ಯಾವತ್ ನೋಡ್ರಿ ಇವು. ಒಂದು ಅಬ್ಬ್ಯಾಳ, ಒಂದು ತೊಣಸ್ಯಾಳದ.